Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ June 6, 2025ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2025 ಹಾಗೂ 2024ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, 2025ರ ವಿಶ್ವ ಪರಿಸರ ದಿನದ ವಿಷಯ ಏನಾಗಿತ್ತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆಯನ್ನ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಈ ಪ್ರಶ್ನೆಯನ್ನ ನಿಮ್ಮ ಮುಂದಿನ ಎಕ್ಸಾಮ್ ಅಲ್ಲಿ ತಾವು ಎಕ್ಸ್ಪೆಕ್ಟ್ ಮಾಡಬಹುದು. 2025ರ ವಿಶ್ವ ಪರಿಸರ ದಿನದ ವಿಷಯ ಏನಾಗಿತ್ತು, ಇಂಗ್ಲಿಷ್ನಲ್ಲಿ ಥೀಮ್ ಏನಾಗಿತ್ತು ಅಂತ ಪ್ರಶ್ನೆ. ಆಯ್ಕೆಗಳು: ಪರಿಸರ ವ್ಯವಸ್ಥೆಗಳನ್ನ ಪುನಃಸ್ಥಾಪನೆ ಮಾಡೋದು, ಒಂದೇ ಭೂಮಿ, ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಪರಿಹಾರಗಳು, ಪ್ಲಾಸ್ಟಿಕ್ ಮಾಲಿನ್ಯವನ್ನ ಸೋಲಿಸಿ, ಬೀಟ್ the plastic pollution ಅನ್ನೋದು ಥೀಮ್ ಆಗಿತ್ತು ಅನ್ನೋದು ಇಲ್ಲಿ ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. 2025ರ ವಿಶ್ವ ಪರಿಸರ ದಿನದ ಥೀಮ್ ವಿಷಯ ಏನು ಅಂತಂದ್ರೆ ಪ್ಲಾಸ್ಟಿಕ್ ಮಾಲಿನ್ಯವನ್ನ ಸೋಲಿಸಿ, ಬೀಟ್ the plastic pollution ಅನ್ನೋದು ಇಲ್ಲಿ ಥೀಮ್ ಆಗಿತ್ತು. 2025ರ ವಿಷಯವು ಏಕ ಬಳಕೆಯ ಪ್ಲಾಸ್ಟಿಕ್ಗಳನ್ನ ಕಡಿಮೆ ಮಾಡೋದು, ಹಾಗೆ ಮರುಬಳಕೆ ವ್ಯವಸ್ಥೆಗಳನ್ನ ಸುಧಾರಣೆ ಮಾಡೋದು ಮತ್ತು ವೃತ್ತಾಕಾರದ ಆರ್ಥಿಕತೆಗೆ ಬೆಂಬಲವನ್ನ ವ್ಯಕ್ತಪಡಿಸೋದು ಈ ಒಂದು ಕಾನ್ಸೆಪ್ಟ್ ಅನ್ನ ಎತ್ತಿ ತೋರಿಸುತ್ತೆ. ಪ್ಲಾಸ್ಟಿಕ್ ಮಾಲಿನ್ಯದ ವಿರುದ್ಧ, ವಿಶೇಷವಾಗಿ ಮೈಕ್ರೋ ಪ್ಲಾಸ್ಟಿಕ್ಗಳ ವಿರುದ್ಧ ವೈಯಕ್ತಿಕ ಮತ್ತು ನೀತಿ ಮಟ್ಟದ ಕಾರ್ಯಕ್ರಮಗಳ ಮೇಲೆ ಅಭಿಯಾನವನ್ನ ಕೂಡ ಇಲ್ಲಿ ಒತ್ತಿ ಹೇಳುತ್ತೆ. ಇಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಈಸಿಲಿ ಒಂದು ಡಿಸ್ಪೋಸ್ ಮಾಡೋಕೆ ಆಗೋದಿಲ್ಲ. ಹಾಗಾಗಿ ಮೈಕ್ರೋ ಪ್ಲಾಸ್ಟಿಕ್ಗಳ ವಿರುದ್ಧ ಇಲ್ಲಿ ಏನಾಗ್ತಾ ಇದೆ, ಒಂದು ಜಾಗತಿಕ ಮಟ್ಟದಲ್ಲಿ ಅಭಿಯಾನ ಆಗ್ತಾ ಇದೆ. ವಿಶ್ವ ಪರಿಸರ ದಿನವನ್ನ ಮೊಟ್ಟ ಮೊದಲ ಬಾರಿಗೆ 1974ರಲ್ಲಿ ಆಚರಣೆ ಮಾಡ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಇದೊಂದು ಫ್ಯಾಕ್ಟ್ ತಮಗೆ ಗೊತ್ತಿರಬೇಕು. 1974ರಲ್ಲಿ ಪ್ರಪ್ರಥಮ ಬಾರಿಗೆ ವಿಶ್ವ ಪರಿಸರ ದಿನವನ್ನ ಆಚರಣೆ ಮಾಡಿದ್ರು. ಭಾರತವು 2018ರಲ್ಲಿ ವಿಶ್ವ ಪರಿಸರ ದಿನವನ್ನ ಹೋಸ್ಟ್ ಮಾಡಿತ್ತು, ಆಯೋಜನೆ ಮಾಡಿತ್ತು. ಯಾವಾಗ? 2018ನಲ್ಲಿ.
ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸೋಲಿಸಿ, ಬೀಟ್ the plastic pollution ಎಂಬ ವಿಷಯದೊಂದಿಗೆ 2023ರಲ್ಲಿ UNEPಯ ಟರ್ನಿಂಗ್ ಆಫ್ the tap ವರದಿಯು ವ್ಯವಸ್ಥಿತ ಬದಲಾವಣೆಯೊಂದಿಗೆ 2040ರ ವೇಳೆಗೆ ಪ್ಲಾಸ್ಟಿಕ್ ಮಾಲಿನ್ಯವನ್ನ 80%ರಷ್ಟು ಕಡಿಮೆ ಮಾಡಬಹುದು ಅಂತ ಹೇಳಿ ಅಂದಾಜು ಮಾಡುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಯಾವುದು? UNEPಯ ವರದಿ. UNEP ವರದಿ ಏನ್ ಹೇಳುತ್ತೆ ಅಂತಂದ್ರೆ, ಟರ್ನಿಂಗ್ ಆಫ್ the tap ಅನ್ನುವಂತಹ ಒಂದು ವರದಿಯ ಮೂಲಕ 2040ರ ವೇಳೆಗೆ ಪ್ಲಾಸ್ಟಿಕ್ ಪೊಲ್ಯೂಷನ್ ಏನಿರುತ್ತೆ ಅದನ್ನ 80%ರಷ್ಟು ಕಡಿಮೆ ಮಾಡಬಹುದು ಅಂತ ಹೇಳಿ ಅಂದಾಜನ್ನ ಇಲ್ಲಿ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನ ಈ ಕೆಳಗಿನ ಯಾವ ಸಂಸ್ಥೆ ಆಯೋಜನೆ ಮಾಡುತ್ತೆ ಅಂತ ಪ್ರಶ್ನೆ. ಪ್ರೀವಿಯಸ್ ಕ್ವಶನ್ ಅಲ್ಲಿ ನಾವು ಥೀಮ್ ಬಗ್ಗೆ ನೋಡಿದ್ವಿ. ಸೊ ಬಟ್ ಈ ಕ್ವಶನ್ ಯಾವ ರೀತಿ ಫ್ರೇಮ್ ಮಾಡಿದ್ದಾರೆ ಅಂತಂದ್ರೆ, ವಿಶ್ವ ಪರಿಸರ ದಿನವನ್ನ ಈ ಕೆಳಗಿನ ಯಾವ ಸಂಸ್ಥೆ ಆಯೋಜನೆ ಮಾಡುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು ಯುನೆಸ್ಕೋ, UNDP, UNEP, FAO. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ UNEP ಏನಿದೆ ಅದು ವಿಶ್ವ ಪರಿಸರ ದಿನವನ್ನ ಏನ್ ಮಾಡುತ್ತೆ? ಆಯೋಜನೆ ಮಾಡುತ್ತೆ. ಸೊ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸೋಕೆ ಹಾಗೂ ಅದನ್ನ ಉತ್ತೇಜನ ಮಾಡೋಕೆ ಈ ಒಂದು ಜಾಗತಿಕ ಆಚರಣೆಯನ್ನ ಆಯೋಜನೆ ಮಾಡುತ್ತೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ಆತಿಥೇಯ ರಾಷ್ಟ್ರ ಮತ್ತು ಥೀಮ್ಗಳನ್ನ ಪರ್ಯಾಯವಾಗಿ ಆಯೋಜನೆ ಮಾಡುತ್ತೆ. ಅಂದ್ರೆ ಎವ್ರಿ ಇಯರ್ ಒಂದು ಕಂಟ್ರಿ ಹೋಸ್ಟ್ ಮಾಡುತ್ತೆ, ಹಾಗೆ ಮತ್ತು ಒಂದು ಥೀಮ್ ಕೂಡ ಇರುತ್ತೆ. ಯಾವ ರೀತಿ ಈ ವರ್ಷ ಥೀಮ್ ಏನಿದೆ, ಬೀಟ್ the plastic pollution ಅನ್ನುವಂಥ ಥೀಮ್ ಏನಿದೆ, ಅದೇ ರೀತಿ ಪ್ರತಿ ವರ್ಷ ಒಂದು ಥೀಮ್ ಇರುತ್ತೆ. ಸೊ UNEP ಕೀನ್ಯಾದ ನೈರೋಬಿಯಲ್ಲಿ ಪ್ರಧಾನ ಕಚೇರಿಯನ್ನ ಹೊಂದಿದೆ. UNEP ಏನ್ ಮಾಡುತ್ತೆ? ವಿಶ್ವ ಪರಿಸರ ದಿನವನ್ನ ಇಲ್ಲಿ ಆಯೋಜನೆ ಮಾಡುತ್ತೆ. ಸೊ ಹಾಗಾದ್ರೆ UNEP ಕೇಂದ್ರ ಕಚೇರಿ ಎಲ್ಲಿದೆ ಅಂತ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಕೀನ್ಯಾದ ನೈರೋಬಿಯಲ್ಲಿ UNEP ಕೇಂದ್ರ ಕಚೇರಿ ಇದೆ. ಇದು ತಮ್ಮ GK fact, ತಮಗೆ ಗೊತ್ತಿರಬೇಕು. ಇದು ಪ್ರಮುಖ ಜಾಗತಿಕ ಪರಿಸರದ ಒಂದು ಪ್ರಾಧಿಕಾರ ಸಂಸ್ಥೆ ಆಗುತ್ತೆ. ಇದು ಹೊರಸೂಸುವಿಕೆ ಅಂತರ ವರದಿ ಮತ್ತು ಜಾಗತಿಕ ಪರಿಸರ ದೃಷ್ಟಿಕೋನ ವರದಿಗಳನ್ನ ಸಹ ಬಿಡುಗಡೆ ಮಾಡುತ್ತೆ. ಮುಂದಿನ ಪ್ರಶ್ನೆ, 2025ರ ವಿಶ್ವ ಪರಿಸರ ದಿನಾಚರಣೆಗೆ ಆತಿಥೇಯ ರಾಷ್ಟ್ರ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಬ್ರೆಜಿಲ್, ದಕ್ಷಿಣ ಕೊರಿಯಾ, ಜಪಾನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಈ ವರ್ಷ ದಕ್ಷಿಣ ಕೊರಿಯಾ ಏನ್ ಮಾಡ್ತಾ ಇದೆ? ಈ ಒಂದು ವಿಶ್ವ ಪರಿಸರ ದಿನವನ್ನ ಹೋಸ್ಟ್ ಮಾಡ್ತಾ ಇದೆ. ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಮತ್ತು ಸಮುದ್ರ ಸಂರಕ್ಷಣೆಯಲ್ಲಿ ತನ್ನ ಬಲವಾದ ಹೆಜ್ಜೆಗಳನ್ನ ಪ್ರದರ್ಶಿಸುವ ಮೂಲಕ ದಕ್ಷಿಣ ಕೊರಿಯಾವನ್ನ 2025ಕ್ಕೆ ಆತಿಥೇಯ ರಾಷ್ಟ್ರವಾಗಿ ಆಯ್ಕೆ ಮಾಡಿರ್ತಾರೆ. ಈ ಆತಿಥ್ಯವನ್ನು ವಹಿಸಿದಂತ ದೇಶ ಏನಿರುತ್ತೆ ಅದು ಜಾಗತಿಕ ವೇದಿಕೆಯಲ್ಲಿ ಅಧಿಕೃತ ಅಭಿಯಾನ ಹಾಗೆ ಚಟುವಟಿಕೆಗಳನ್ನ ಕೂಡ ಮುನ್ನಡೆಸುತ್ತೆ.
ದಕ್ಷಿಣ ಕೊರಿಯಾ ತಲಾ ಪ್ಲಾಸ್ಟಿಕ್ ಬಳಕೆಯಲ್ಲಿ, ಅಂದ್ರೆ ಪರ್ ಪರ್ಸನ್ ಪ್ಲಾಸ್ಟಿಕ್ ಅನ್ನ ಏನ್ ಬಳಕೆ ಮಾಡ್ತಾರೆ, ಸೊ ಅದರಲ್ಲಿ ಉನ್ನತ ಸ್ಥಾನದಲ್ಲಿದೆ. ಇದು ಆತಿಥ್ಯ ವಹಿಸುವಲ್ಲಿ ಅದರ ಪಾತ್ರವನ್ನ ಗಮನಾರ್ಹವಾಗಿ ನಮಗೆ ವ್ಯಕ್ತಪಡಿಸುತ್ತೆ. ಇದಕ್ಕಿಂತ ಮುಂಚೆ 2018ರಲ್ಲಿ ಭಾರತ, 2019ರಲ್ಲಿ ಚೀನಾ, ಹಾಗೆ 2022ರಲ್ಲಿ ಸ್ವೀಡನ್ ಈ ಒಂದು ವಿಶ್ವ ಪರಿಸರ ದಿನವನ್ನ ಆಚರಣೆ ಮಾಡೋಕೆ ಒಂದು ಆತಿಥ್ಯವನ್ನ ವಹಿಸಿದಂತಹ ಒಂದು ರಾಷ್ಟ್ರಗಳಾಗುತ್ತೆ. ಸೊ ಆತಿಥ್ಯವು ಸಾಮಾನ್ಯವಾಗಿ ಒಂದು ದೇಶದ ಪರಿಸರ ನಾಯಕತ್ವ ಅಥವಾ ಜಾಗತಿಕ ಗುರಿಗಳಿಗೆ ಒಂದು ಬದ್ಧತೆಯನ್ನ ಪ್ರತಿಬಿಂಬಿಸುತ್ತೆ. ಭಾರತ ಯಾವಾಗ ಹೋಸ್ಟ್ ಮಾಡಿತ್ತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. 2018 ಅಲ್ಲಿ ಭಾರತ ಹೋಸ್ಟ್ ಮಾಡಿತ್ತು. ಮುಂದಿನ ಪ್ರಶ್ನೆ, ಗಂಗಾ ದಸರಾವು ಯಾವ ಧಾರ್ಮಿಕ ನಂಬಿಕೆಯೊಂದಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಗಂಗಾ ದಸರಾ ಅಥವಾ ಗಂಗಾ ದಸರಾ ಅಂತ ಕರೀತಾರೆ. ಇದು ಯಾವ ಧಾರ್ಮಿಕ ನಂಬಿಕೆಯೊಂದಿಗೆ ಸಂಬಂಧಿಸಿದೆ? ಆಯ್ಕೆಗಳು ಗಂಗಾ ನದಿಯ ಜನನ, ಗಂಗಾವನ್ನ ರಾಷ್ಟ್ರೀಯ ನದಿಯಾಗಿ ಘೋಷಣೆ ಮಾಡೋದು, ನಮಾಮಿ ಗಂಗಾ ಕಾರ್ಯಕ್ರಮದ ಪ್ರಾರಂಭ, ಗಂಗಾ ನದಿ ಭೂಮಿಗೆ ಇಳಿಯುವುದ ಒಂದು ಆಚರಣೆ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಗಂಗಾ ನದಿ ಭೂಮಿಗೆ ಇಳಿದ ಪ್ರಯುಕ್ತ ಈ ಗಂಗಾ ದಸರಾವನ್ನ ಆಚರಣೆ ಮಾಡ್ತಾರೆ. ರಾಜ ಭಗೀರಥನ ತಪಸ್ಸಿನ ನಂತರ ಪವಿತ್ರ ಗಂಗಾ ಸ್ವರ್ಗದಿಂದ ಭೂಮಿಗೆ ಇಳಿದ ದಿನವನ್ನ ಗಂಗಾ ದಸರಾ ಅಂತ ಹೇಳಿ ಗುರುತಿಸ್ತಾರೆ. ಅರ್ಥ ಮಾಡ್ಕೊಳ್ಳಿ, ರಾಜನಾದಂತಹ ಭಗೀರಥನ ತಪಸ್ಸಿನ ನಂತರ ಪವಿತ್ರ ಗಂಗಾ ನದಿ ಸ್ವರ್ಗದಿಂದ ಭೂಮಿಗೆ ಇಳಿದ ದಿನವನ್ನ ಗಂಗಾ ದಸರಾ ಅಂತ ಹೇಳಿ ಆಚರಣೆ ಮಾಡ್ತಾರೆ, ಗುರುತಿಸ್ತಾರೆ. ಈ ದಿನವನ್ನ ಗಂಗಾ ಸ್ನಾನ, ಪವಿತ್ರ ಸ್ನಾನ, ಆರತಿ, ಪೂರ್ವಜರಿಗೆ ಅರ್ಪಣೆಗಳೊಂದಿಗೆ ಆಚರಣೆ ಮಾಡ್ತಾರೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿ ಅಂದ್ರೆ 10ನೇ ದಿನದಂದು ಇದನ್ನ ಆಚರಣೆ ಮಾಡ್ತಾರೆ. 2008ರಲ್ಲಿ ಗಂಗೆಯನ್ನ ಭಾರತದ ರಾಷ್ಟ್ರೀಯ ನದಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಸೊ GK fact ತಮಗೆ ಗೊತ್ತಿರಬೇಕು, 2008ರಲ್ಲಿ ಗಂಗಾ ನದಿಯನ್ನ ನಮ್ಮ ರಾಷ್ಟ್ರೀಯ ನದಿ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಗಂಗಾ ದಸರಾ 2025ರಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಯಾವ ಆಚರಣೆಯನ್ನ ನಡೆಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಪ್ರಾಣ ಪ್ರತಿಷ್ಠೆ, ರುದ್ರಾಭಿಷೇಕ, ಕುಂಭಾಭಿಷೇಕ, ವಾಸ್ತುಶಾಂತಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಗಂಗಾ ದಸರಾ 2025ರಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನ ಆಚರಣೆಯನ್ನ ಮಾಡ್ತಾರೆ. ಪ್ರಾಣ ಪ್ರತಿಷ್ಠೆಯು ಅಂದ್ರೆ ವಿಗ್ರಹಗಳಿಗೆ ದೈವಿಕ ಶಕ್ತಿಯನ್ನ ಆಹ್ವಾನಿಸುವ ಒಂದು ಹಿಂದೂ ಆಚರಣೆ. ಪ್ರಾಣ ಪ್ರತಿಷ್ಠೆ ಅಂದ್ರೇನು? ವಿಗ್ರಹಗಳಿಗೆ, ದೇವರ ಒಂದು ಮೂರ್ತಿಗಳಿಗೆ ದೈವಿಕ ಶಕ್ತಿಯನ್ನ ಆಹ್ವಾನಿಸುವಂತಹ ಒಂದು ಹಿಂದೂ ಆಚರಣೆ ಆಗುತ್ತೆ. ಇದನ್ನ ದೇವತೆಯ ಆಧ್ಯಾತ್ಮಿಕ ಸ್ಥಾಪನೆ ಅಂತ ಕೂಡ ಪರಿಗಣನೆಗೆ ತೆಗೆದುಕೊಳ್ತಾರೆ. ಈ ಶುಭ ಸಂದರ್ಭದಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡಂತಹ ರಾಮ ಮಂದಿರದಲ್ಲಿರುವಂತಹ ರಾಮ್ ದರ್ಬಾರ್ನಲ್ಲಿ ಈ ಆಚರಣೆಯನ್ನ ನಡೆಸ್ತಾರೆ.
ರಾಮ ಮಂದಿರವನ್ನ ಜನವರಿ 2024ರಲ್ಲಿ ಉದ್ಘಾಟನೆ ಮಾಡ್ತಾರೆ. ವಿದ್ವಾಂಸರಾದ ಪುರೋಹಿತರು ವೈದಿಕ ಸ್ತೋತ್ರಗಳು ಮತ್ತು ಮಂತ್ರಗಳನ್ನು ಬಳಸಿ ಸಮಾರಂಭವನ್ನ ನಡೆಸ್ತಾರೆ. ಅಯೋಧ್ಯೆಯು ರಾಮನ ಜನ್ಮಸ್ಥಳ ಅಂತ ಹೇಳಿ ಎಲ್ಲರೂ ಕೂಡ ನಂಬಲಾಗ್ತಾ ಇದೆ. ಮುಂದಿನ ಪ್ರಶ್ನೆ, ಮೇ 2025ರಲ್ಲಿ ಭಾರತದ ಹಣದುಬ್ಬರವು ಸರಿಸುಮಾರು ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು 2%, 3%, 5% ಹಾಗೂ 7%. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಮೇ 2025ರಲ್ಲಿ ಭಾರತದ ಹಣದುಬ್ಬರ ಎಷ್ಟಿದೆ ಅಂದ್ರೆ 3%ರಷ್ಟು ಇದೆ. ಸಿಪಿಐ ಹಣದುಬ್ಬರವು ಸುಮಾರು 3%ಕ್ಕೆ ಇಳಿದಿರುತ್ತೆ. ಇದಕ್ಕೆ ಹೆಚ್ಚಾಗಿ ಆಹಾರ ಬೆಲೆಗಳು ತಣ್ಣಗಾಗೋದು, ಅಂದ್ರೆ ಕಡಿಮೆ ಆಗೋದು, ಆಹಾರ ಬೆಲೆಗಳು ಒಂದು ಕಡಿಮೆ ಮಟ್ಟವನ್ನು ತಲುಪೋದು, ಹಾಗೆ ಕಡಿಮೆ ಮೂಲ ಹಣದುಬ್ಬರ ಕಾರಣ ಆಗುತ್ತೆ. ಈ ಮಟ್ಟವು RBIನ 2ರಿಂದ 6ರಷ್ಟು, 2%ರಿಂದ 6ರಷ್ಟು ಗುರಿಯನ್ನ ವ್ಯಾಪ್ತಿಯಲ್ಲಿ ಇರುತ್ತೆ. ಸಿಪಿಐ ಅಂತಂದ್ರೆ ಗ್ರಾಹಕ ಬೆಲೆ ಸೂಚ್ಯಂಕ, ಸೊ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಕರಿತೀವಿ. ಸೊ ಅದನ್ನ ಭಾರತದಲ್ಲಿ ಹಣಕಾಸು ನೀತಿ ಸೂತ್ರೀಕರಣಕ್ಕಾಗಿ ಅದನ್ನ ಬಳಸ್ತಾರೆ. RBIನ ಹಣದುಬ್ಬರ ಗುರಿ ಏನಿರುತ್ತೆ ಅದನ್ನ ಚೌಕಟ್ಟನ್ನ 2016ರಲ್ಲಿ RBI ಕಾಯ್ದೆಗೆ ತಿದ್ದುಪಡಿ ಮಾಡುವ ಮೂಲಕ ಔಪಚಾರಿಕವಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೋತಾರೆ, ಅಳವಡಿಸ್ಕೋತಾರೆ. ಉಳಿತಾಯ, ಹೂಡಿಕೆ, ಆರ್ಥಿಕ ಬೆಳವಣಿಗೆಗೆ ಹಣದುಬ್ಬರ ನಿಯಂತ್ರಣ ಅಗತ್ಯವಾಗಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಹಣಕಾಸು ನೀತಿ ಸಮಿತಿಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು 5, 6, 7, 8. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಭಾರತದ ಹಣಕಾಸು ನೀತಿ ಸಮಿತಿಯಲ್ಲಿ 6 ಸದಸ್ಯರಿರ್ತಾರೆ. MPC ಎಂಬುದು RBI ಕಾಯ್ದೆ 1934ರ ಅಡಿಯಲ್ಲಿ ರಚಿಸಲಾದ 6 ಸದಸ್ಯರ ಸಮಿತಿಯಾಗುತ್ತೆ. So MPC, so monetary policy committee ಯಾವಾಗ ರಚನೆ ಆಯಿತು? 1934ರಲ್ಲಿ ರಚನೆ ಆಗುತ್ತೆ. ಇದಕ್ಕೆ 2016ರಲ್ಲಿ ತಿದ್ದುಪಡಿ ಕೂಡ ಮಾಡ್ತಾರೆ. ಇದು ರೇಪೋ ದರವನ್ನ ನಿರ್ಧರಿಸುತ್ತೆ ಮತ್ತು ಬೆಲೆ ಸ್ಥಿರತೆಯನ್ನ ಕಾಯ್ದುಕೊಳ್ಳುತ್ತೆ. RBIನ ಗವರ್ನರ್ ಪ್ರಸ್ತುತ ಶಕ್ತಿಕಾಂತ್ ದಾಸ್ ಅವರ ನೇತೃತ್ವದಲ್ಲಿ ವರ್ಷಕ್ಕೆ 6 ಬಾರಿ ಸಭೆ ಸೇರುತ್ತೆ. ಬಹುಮತದ ಮತದಿಂದ ನಿರ್ಧಾರಗಳನ್ನ MPC ತೆಗೆದುಕೊಳ್ಳುತ್ತೆ. ಸಪೋಸ್ ಅಲ್ಲಿ ಏನಾದ್ರೂ ಸಮಬಲ ಕಂಡು ಬಂತಂದ್ರೆ ರಾಜ್ಯಪಾಲರು ತಮ್ಮ ಮತವನ್ನ ಚಲಾಯಿಸುವಂತಹ ಅಧಿಕಾರವನ್ನ, ಹಕ್ಕನ್ನ ಹೊಂದಿರ್ತಾರೆ. ಮುಂದಿನ ಪ್ರಶ್ನೆ, 2026-28ರ ಅವಧಿಗೆ ಭಾರತವು ಯಾವ UN ಸಂಸ್ಥೆಗೆ ಆಯ್ಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು UNGA, UNHRC, ಎಕೋಸಾಕ್, UNHC. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎಕೋಸಾಕ್ ಸಂಸ್ಥೆಗೆ 2026ರಿಂದ 28ರ ಅವಧಿಗೆ, 3 ವರ್ಷಗಳ ಅವಧಿಗೆ ಭಾರತ ಆಯ್ಕೆ ಆಗಿರುತ್ತೆ. ಆರ್ಥಿಕ, ಸಾಮಾಜಿಕ ಮತ್ತು ಪರಿಸರ ನೀತಿಯನ್ನು ನಿರ್ವಹಿಸುವ UN ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯಲ್ಲಿ ಭಾರತವು ಸ್ಥಾನವನ್ನ ಪಡ್ಕೊಂಡಿರುತ್ತೆ. ಇದು ವಿಶ್ವಸಂಸ್ಥೆಯ 6 ಪ್ರಮುಖ ಅಂಗಗಳಲ್ಲಿ ಒಂದಾಗುತ್ತೆ. ಎಕೋಸ್ಯಾಕ್ 3 ವರ್ಷಗಳ ಅವಧಿಗೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಿಂದ ಚುನಾಯಿತರಾದ 54 ಸದಸ್ಯರನ್ನ ಹೊಂದಿರುತ್ತೆ. ಸೊ ಎಷ್ಟು ಅವಧಿ ಇರುತ್ತೆ? 54 ಸದಸ್ಯ ರಾಷ್ಟ್ರಗಳನ್ನ ಹೊಂದಿರುತ್ತೆ. ಅವಧಿ ಎಷ್ಟಿರುತ್ತೆ? 3 ವರ್ಷ ಅವಧಿ ಇರುತ್ತೆ ಪ್ರತಿಯೊಂದು ದೇಶಕ್ಕೂ ಕೂಡ. ಭಾರತವು ಮೊದಲು 1951 ಮತ್ತು 2011ರಲ್ಲಿ ಇದರ ಅಧ್ಯಕ್ಷತೆಯನ್ನ, ಎಕೋಸ್ಯಾಕ್ನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿತ್ತು.
ಗಮನ ಸೆಳೆಯುವ ಕ್ಷೇತ್ರಗಳಲ್ಲಿ ಮುಖ್ಯವಾಗಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಗಳಲ್ಲಿ, ಹಾಗೆ ಬಡತನ ನಿರ್ಮೂಲನೆ, ಸಾಮಾಜಿಕ ಅಭಿವೃದ್ಧಿ ಸೇರಿದಂತೆ ವಿವಿಧ ವಿಷಯಗಳ ಮೇಲೆ ಇಲ್ಲಿ ಚರ್ಚೆ ಆಗುತ್ತೆ. ಇಲ್ಲಿ GK fact ತಮಗೆ ಗೊತ್ತಿರಬೇಕು, 1951 ಮತ್ತು 2011ರಲ್ಲಿ ಭಾರತ ಎಕೋಸ್ಯಾಕ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿತ್ತು. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಭಾರತ ಆಸ್ಟ್ರೇಲಿಯಾ ದ್ವಿಪಕ್ಷೀಯ ಮಾತುಕತೆಗಳು ಯಾವ ಸಹಕಾರವನ್ನ ಒತ್ತಿ ಹೇಳಿದವು ಅಂತ ಪ್ರಶ್ನೆ. ಆಯ್ಕೆಗಳು ಆಹಾರ ಭದ್ರತೆ, ಸಾಂಸ್ಕೃತಿಕ ವಿನಿಮಯ, ಹವಾಮಾನ ಬದಲಾವಣೆ, ಹಣಕಾಸು, ಹಾಗೆ ರಕ್ಷಣೆ ಮತ್ತು ಕಡಲ ಭದ್ರತೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಜೂನ್ 2025ರಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಒಂದು ದ್ವಿಪಕ್ಷೀಯ ಮಾತುಕತೆ ನಡೆಯುತ್ತೆ. ಇದರಲ್ಲಿ ಮುಖ್ಯವಾಗಿ ಹವಾಮಾನ ಬದಲಾವಣೆ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ಮಾತುಕತೆಗಳು, ಚರ್ಚೆಗಳು ಆಗುತ್ತೆ. ಎರಡೂ ರಾಷ್ಟ್ರಗಳು ಇಲ್ಲಿ ಚರ್ಚೆ ಮಾಡುತ್ತೆ. ಮುಖ್ಯವಾಗಿ ರಕ್ಷಣಾ ಸಹಕಾರ, ಕಡಲ ಕ್ಷೇತ್ರದ ಅರಿವು, ಇಂಡೋ ಪೆಸಿಫಿಕ್ನ ಭದ್ರತೆ, ಕ್ವಾಡ್ ಗುಂಪಿನ ಅಡಿಯಲ್ಲಿ ಪಾಲುದಾರಿಕೆ ಸಹ ಇಲ್ಲಿ ಚರ್ಚೆಗೆ ಬರುತ್ತೆ. ಭಾರತ ಮತ್ತು ಆಸ್ಟ್ರೇಲಿಯಾ ಆಸ್ ಇಂಡೆಕ್ಸ್ ಅಂತ ಆಸ್ಟ್ರೇಲಿಯಾ ಮತ್ತು ಇಂಡೆಕ್ಸ್ನ ಒಂದು ನೌಕಾ ವ್ಯಾಯಾಮವನ್ನು ನಡೆಸುತ್ತೆ. AUS ಅಂದ್ರೆ ಆಸ್ಟ್ರೇಲಿಯಾ, ಇಂಡೆಕ್ಸ್ ಅಂತಂದ್ರೆ ಭಾರತ. ಇದೊಂದು ನೌಕಾ ಸಮರಾಭ್ಯಾಸ ಆಗುತ್ತೆ, ನೌಕಾ ವ್ಯಾಯಾಮ ಆಗುತ್ತೆ. ಎರಡೂ ರಾಷ್ಟ್ರಗಳು 2020ರಲ್ಲಿ ಸಮಗ್ರ ಕಾರ್ಯತಂತ್ರದ ಪಾಲುದಾರಿಕೆಗೆ ಸಹಿಯನ್ನ ಕೂಡ ಇಲ್ಲಿ ಹಾಕ್ತಾರೆ. ಸೊ ಆಸ್ಟ್ರೇಲಿಯಾ ಅಪರೂಪದ ಭೂಮಿಯ ವ್ಯಾಪಾರ ಮತ್ತು ತಂತ್ರಜ್ಞಾನದ ಸಹಯೋಗಕ್ಕೆ ಒಂದು ಪ್ರಮುಖ ಪಾತ್ರ ಆಗತ್ತೆ. ಮುಂದಿನ ಪ್ರಶ್ನೆ, ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಯಾವ ಚಿಕಿತ್ಸೆಗಾಗಿ ನ್ಯಾನೋಜೈಮ್ ಅನ್ನ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು cancer, pulmonary thromboembolism, liver cirrhosis, ಮಧುಮೇಹ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಪಲ್ಮನರಿ ಥ್ರಂಬೋ ಎಂಬೋಲಿಸಮ್ ಅನ್ನುವಂತಹ ಒಂದು ರೋಗಕ್ಕೆ ಚಿಕಿತ್ಸೆಯ ಭಾಗವಾಗಿ ನ್ಯಾನೋಜೈಮ್ ಅನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ನ್ಯಾನೋಜೈಮ್ ಅನ್ನೋದು ನೈಸರ್ಗಿಕ ಕಿಣ್ವಗಳನ್ನ ಅನುಕರಿಸುತ್ತೆ ಮತ್ತು ಶ್ವಾಸಕೋಶದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯನ್ನ ಕರಗಿಸುತ್ತೆ. ಆಕ್ರಮಣಶೀಲವಲ್ಲದ ಪರಿಹಾರವನ್ನ, ಸೊ ಯಾವುದೇ ರೀತಿ ಡೇಂಜರ್ ಇಲ್ಲದೆ ಇರುವಂತಹ ಒಂದು ಪರಿಹಾರವನ್ನ ಇಲ್ಲಿ ನೀಡುತ್ತೆ. ಇದು ನ್ಯಾನೋ ಮೆಡಿಸಿನ್ ಮತ್ತು ಬಯೋಮೆಡಿಕಲ್ ನಾವೀನ್ಯತೆಯಲ್ಲಿ ಒಂದು ಪ್ರಗತಿ ಆಗುತ್ತೆ. ನ್ಯಾನೋಜೈಮ್ಗಳು ಕಿಣ್ವದಂತಹ ವೇಗವರ್ಧಕ ಕಾರ್ಯಗಳನ್ನ ನಿರ್ವಹಿಸುವ ನ್ಯಾನೋ ಪಾರ್ಟಿಕಲ್ಗಳಾಗುತ್ತೆ. ಸೊ ಭಾರತೀಯ ವಿಜ್ಞಾನ ಸಂಸ್ಥೆ 1909ರಲ್ಲಿ ಸ್ಥಾಪನೆ ಆಗುತ್ತೆ. ಇದು GK fact ಆಗುತ್ತೆ, ಯಾಕಂದ್ರೆ ಇಲ್ಲಿ ನ್ಯಾನೋಜೈಮ್ ಟೆಕ್ನಾಲಜಿಯನ್ನ ಭಾರತೀಯ ವಿಜ್ಞಾನ ಸಂಸ್ಥೆ ಡೆವಲಪ್ಮೆಂಟ್ ಮಾಡಿರುತ್ತೆ. ಇದು ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿರುತ್ತೆ. ಈ ಒಂದು ಆವಿಷ್ಕಾರ ಏನಿದೆ ನ್ಯಾನೋಜೈಮ್ ಟೆಕ್ನಾಲಜಿ ಹೆಪ್ಪುರೋಧಕ ಮತ್ತು ಶಸ್ತ್ರಚಿಕಿತ್ಸೆಯಿಂದ ಬರುವ ಅಪಾಯಗಳನ್ನ ಕಡಿಮೆ ಮಾಡುತ್ತೆ. ಸೊ ಇಷ್ಟು ಇವತ್ತಿನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಅಲ್ಲೂ ಕೂಡ ಜಾಯಿನ್ ಆಗ್ಬೋದು. ಅಲ್ಲೂ ಕೂಡ ಪ್ರತಿ ತಿಂಗಳ ಮ್ಯಾರಥಾನ್ ತರಗತಿಗಳನ್ನು ತಾವಲ್ಲಿ ವೀಕ್ಷಣೆ ಮಾಡ್ಬೋದು. ಮತ್ತು join to learn ಅಫಿಷಿಯಲ್ ಆ್ಯಪ್ನಲ್ಲಿ ಮತ್ತು ಜಾಲತಾಣದಲ್ಲಿ 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಲಭ್ಯವಿರುತ್ತೆ. ಸೊ ಕೇವಲ 399ಗೆ ತಮಗೆ ಕಂಪ್ಲೀಟ್ ಆಗಿ ಒಂದು 2 ಇಯರ್ನ ಕರೆಂಟ್ ಅಫೇರ್ಸ್ಗಳು ಲಭ್ಯವಿರುತ್ತೆ. ಟೆಸ್ಟ್ ಸೀರೀಸ್ ಇರುತ್ತೆ, ನೋಟ್ಸ್ ಇರುತ್ತೆ, ಕ್ಲಾಸಸ್ ಇರುತ್ತೆ. ಒಂದ್ಸಲ ಚೆಕ್ ಮಾಡ್ಬೋದು. ಮತ್ತು ತಾವೇನಾದರೂ ಅಗ್ರಿಕಲ್ಚರ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಗೆ ತಯಾರಿಯನ್ನು ಮಾಡ್ತಾ ಇದ್ರೆ, ಸೊ ಅದರ ಕ್ಲಾಸಸ್, ನೋಟ್ಸ್, ಟೆಸ್ಟ್ ಸೀರೀಸ್ ಕೂಡ ಲಭ್ಯವಿರುತ್ತೆ. ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.